ರಾಜ್ಯ ಸರ್ಕಾರ ಶರಾವತಿ ಭೂಗತ ಜಲವಿದ್ಯುತ್ ಯೋಜನೆಯನ್ನ ಕೈಬಿಡಬೇಕು ಎಂದು ವೃಕ್ಷಲಕ್ಷ ಆಂದೋಲನ ಅಧ್ಯಕ್ಷ ಅನಂತ ಹೆಗಡೆ ಅಶೀಸರ ಸಿರ್ಸಿಯಲ್ಲಿ ಒತ್ತಾಯಿಸಿದರು.
ಸಿರಸಿ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ವೃಕ್ಷಲಕ್ಷ ಆಂದೋಲನದ ಅಧ್ಯಕ್ಷ ಅನಂತ ಹೆಗಡೆ ಆಶೀಸರ ಅವರು, ಶರಾವತಿ ನದಿಯ ನೀರನ್ನ ಬೆಂಗಳೂರಿಗೆ ಸಾಗಿಸುವ ಯೋಜನೆ ಕೈಗೆತ್ತಿಕೊಳ್ಳಬಾರದು. ಶರಾವತಿ ನದಿಗೆ ಅಘನಾಶಿನಿ ನದಿ ತಿರುಗಿಸುವ ಯೋಜನೆ ರೂಪಿಸುವ ಹಿಂಬಾಗಿಲ ಪ್ರಯತ್ನ ನಡೆದಿದೆ ಎಂದು ಹೇಳಿದರು. ಅಘನಾಶಿನಿ ಕಣಿವೆ ಜನತೆ ಎಚ್ಚರದಿಂದ ಇರಬೇಕು. ಹಾವೇರಿ ಜಿಲ್ಲೆಯಲ್ಲಿ ಬೇಡ್ತಿ ವರದಾ ನದಿ ಜೋಡಣೆ ಯೋಜನೆ ಜಾರಿ ಮಾಡುವ ಬಗ್ಗೆ ಸಚಿವರು ಆಶ್ವಾಸನೆ ನೀಡುತ್ತಿರುವ ಸಂಗತಿ ಬಗ್ಗೆ ಬೇಡ್ತಿ ಕಣಿವೆ ಜನತೆ ಜಾಗೃತಿ ವಹಿಸಬೇಕಿದೆ. ಪ್ರಚಲಿತ ಭೂಕುಸಿತ, ಮೇಘಸ್ಫೋಟ, ಮಲೆನಾಡಿನ ಮಹಾಮಳೆಯಿಂದ ಪಶ್ಚಿಮ ಘಟ್ಟ ತತ್ತರಗೊಂಡಿದೆ. ಇನ್ನಷ್ಟು ಬೃಹತ್ ಅಭಿವೃದ್ಧಿ ಯೋಜನೆಗಳನ್ನು ತಡೆದುಕೊಳ್ಳುವ ಧಾರಣಾ ಸಾಮರ್ಥ್ಯ ಇಲ್ಲವಾಗಿದೆ ಎಂದರು. ಕರಾವಳಿ ನದಿ ತೀರದ ಮೀನುಗಾರರು, ರೈತರು ಉಪ್ಪು ನೀರು ಹೆಚ್ಚಾಗಿ ಅತಂತ್ರರಾಗುವ ಪರಿಸ್ಥಿತಿ ಬರಲಿದೆ. ಶರಾವತಿ ಅಘನಾಶಿನಿ ಕೆಳಭಾಗಕ್ಕೆ ಸಿಹಿ ನೀರು ಬಾರದ ಸ್ಥಿತಿ ನಿರ್ಮಾಣವಾಗಿದೆ. ಜಿಲ್ಲೆಯ ಧಾರಣಾ ಸಾಮರ್ಥ್ಯ ವರದಿ, ಶರಾವತಿ ಮತ್ತು ಅಘನಾಶಿನಿ ಕಣಿವೆ ಅಧ್ಯಯನ ವರದಿಗಳ ಶಿಫಾರಸುಗಳನ್ನು ಸರ್ಕಾರ ಅನುಷ್ಠಾನ ಮಾಡಬೇಕು ಎಂದರು. 2021ರ ಭೂಕುಸಿತ ಅಧ್ಯಯನ ವರದಿ ಶಿಫಾರಸು ಜಾರಿ ಮಾಡಬೇಕು. ಈಗಾಗಲೇ ಈ ಘಟ್ಟಗಳು ಸಡಿಲಗೊಂಡಿವೆ. ಬೃಹತ್ ಯೋಜನೆಗಳಿಂದ ಅರಣ್ಯ ಪರಿಸರ ಕಾಯ್ದೆ, ವನ್ಯಜೀವಿ ಕಾಯ್ದೆ, ಜೀವ ವೈವಿಧ್ಯ ಕಾಯ್ದೆಗಳ ಉಲ್ಲಂಘನೆ ಆಗಲಿದೆ. ಜಲ ಕಾಯ್ದೆ, ಸಿಆರ್ಝೆಡ್ ಮಾಲಿನ್ಯ ಮುಂತಾದ ಕಾನೂನು ಭಂಗ ಆಗುವ ಶರಾವತಿ ಅಭಯಾರಣ್ಯ, ಅಘನಾಶಿನಿ ಸಂರಕ್ಷಿತ ಪ್ರದೇಶ, ಬೇಡ್ತಿ ಶಾಲ್ಮಲಾ ಸಂರಕ್ಷಿತ ಪ್ರದೇಶಗಳು ಛಿದ್ರವಾಗಲಿದೆ ಎಂದರು. ಕತ್ತಲೆ ಕಾನು, ಸಿಂಗಳಿಕ, ಕರಿಕಾನ ಬೆಟ್ಟ, ಯಾಣಶಿಖರ, ರಾಮಸಾರ ಸೈಟ್, ಮಿರಿಸ್ಟಿಕಾ ಸ್ಟಾಂಪ್ಸ್, ವಿನಾಶದ ಅಂಚಿನ ವೃಕ್ಷ ಸಮೂಹ ಸೇರಿ ಅಪಾರ ಸಸ್ಯ ವನ್ಯಜೀವಿಗಳ ಆವಾಸಕ್ಕೆ ಧಕ್ಕೆ ಬರಲಿದೆ. ಹಲವು ಅರಣ್ಯ ಬುಡಕಟ್ಟು ಜನಾಂಗದವರು ನೆಲೆ ಕಳೆದುಕೊಳ್ಳಲಿದ್ದಾರೆ ಎಂದರು. ಮಲೆನಾಡಿಗೆ ಮಾರಕವಾದ ಬೃಹತ್ ಯೋಜನೆಗಳು ಬೇಡ. ಕೃಷಿ, ತೋಟಗಾರಿಕೆ, ಮೀನುಗಾರಿಕೆ, ಪಶುಸಂಗೋಪನೆ, ಅರಣ್ಯ ರಕ್ಷಣೆ ಮತ್ತು ಸುಸ್ಥಿರ ಅಭಿವೃದ್ಧಿ ಯೋಜನೆ ಜಾರಿ ಮಾಡಬೇಕು ಎಂದು ಪ್ರಜ್ಞಾವಂತ ರೈತರು, ಮೀನುಗಾರರು, ವನವಾಸಿಗಳು ಒತ್ತಾಯ ಮಾಡುತ್ತಿದ್ದಾರೆ. ಈ ಮೇಲಿನ ಎಲ್ಲಾ ಅಂಶಗಳ ಕುರಿತು ಜನಪ್ರತಿನಿಧಿಗಳು ವಿಧಾನಸಭೆ ಮತ್ತು ಲೋಕಸಭೆಗಳಲ್ಲಿ ಧ್ವನಿ ಎತ್ತಬೇಕು. ಮಲೆನಾಡಿನ ಜನಪ್ರತಿನಿಧಿಗಳು ಒಂದಾಗಿ ಹೋರಾಟ ನಡೆಸಬೇಕು. ಇದಕ್ಕಾಗಿ ವಿಧಾನಸಭೆಯ ವಿಶೇಷ ಅಧಿವೇಶನ ನಡೆಸಬೇಕು ಎಂದು ಒತ್ತಾಯಿಸಿದರು. ಅರಣ್ಯ ಸಚಿವರು ಪಶ್ಚಿಮ ಘಟ್ಟದಲ್ಲಿ ಇಂತಹ ಬೃಹತ್ ಯೋಜನೆಗಳ ಅರಣ್ಯ ಪರವಾನಗಿ ನೀಡಬಾರದು, ವನ್ಯಜೀವಿ ಪರವಾನಗಿ ನೀಡಬಾರದು. ಶರಾವತಿ ಭೂಗತ ಯೋಜನೆ ಬಗ್ಗೆ ಸಾಗರ, ಹೊನ್ನಾವರಗಳಲ್ಲಿ ಸಾರ್ವಜನಿಕ ಅಹವಾಲು ಸಭೆ ನಡೆಸಬೇಕು. ರಾಜ್ಯದ ಅರಣ್ಯ ಸಚಿವರು ಶರಾವತಿ ನದಿ ಕಣಿವೆಗೆ ಭೇಟಿ ನೀಡಬೇಕು. ಕೇಂದ್ರ ಪರಿಸರ ಅರಣ್ಯ ಮಂತ್ರಾಲಯ ಶರಾವತಿ ಅಘನಾಶಿನಿ ಬೇಡ್ತಿ ಕಣಿವೆ ಪರಿಸ್ಥಿತಿ ಪರಿಶೀಲನೆಗೆ ಉನ್ನತ ಅಧಿಕಾರಿಗಳ ತಂಡ ಕಳುಹಿಸಬೇಕು ಎಂದರು.
ಯಾವುದೇ ಪ್ರಾಜೆಕ್ಟ್ ಇಲ್ಲ ಹೇಳುವಂಥದ್ದು ಎಂಥದ್ದಿಲ್ಲ. ಹಿಂಗೆ ಮುಗುಮ್ಮಾಗಿ ಮಾತಾಡ್ತಾರೆ ಹೇಳುವಂಥ ಪ್ರಶ್ನೆನೂ ಇಲ್ಲ. ಇರ್ಸ್ಲಿಕ್ಕೆ ಯಾವ ವನ್ಯಜೀವಿ PCCF ಅಂತ ಆಗಿದ್ರು ಅವರು ಈಗ ಈ ಪ್ರಾಜೆಕ್ಟಿಗೆ ಅರಣ್ಯ ಅಡ್ವೈಸರ್. ರಿಟೈರ್ ಆದಮೇಲೆ ಈ KPC project ಮಾಡಲಿಕ್ಕೆ ಶರಾವತಿ ಕಣಿವೆ ಒಳಗೆ ಅವರೇನೆ ಅರಣ್ಯ ಅಡ್ವೈಸರ್. ಹೆಂಗೆ ಹೋಗಿ ಕ್ಲಿಯರೆನ್ಸ್ ಎಲ್ಲ ತಗೊಳ್ಬೇಕು ಅದಕ್ಕೆ ಬಿಡಿ. ಈ ದೃಷ್ಟಿಯಿಂದ ಅವರು ಹೇಗೆ ಅರಣ್ಯದ ಒಪ್ಪಿಗೆ ತಗೋತಾರೆ? ಅರಣ್ಯ ಸಚಿವರು ಬಹಳ ಕ್ರಿಯಾಶೀಲರಾಗಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಅವರಿಗೇನೆ ನಾವು ಹೇಳಿದ್ವಿ, ನೀವು ಸ್ಥಳಕ್ಕೆ ಬರಬೇಕು ಅಂತ ಅವ್ರಿಗೆ ಹೇಳಿದ್ವಿ. ಅವ್ರು ಇನ್ನೂ ಎಲ್ಲಿ ಬಂತ ಅವಾಗ. ಸೊ ಇವರು ಇಲ್ಲಿಂದ ನೀರನ್ನು ಕಂಪ್ಲೀಟ್ ವಾಪಸ್ ತಗೊಂಡು ಹೋಗ್ತಾರೆ ಹೇಳೋದು ಒಂದು ಭಾಗ, ಇವರು ಬೆಂಗಳೂರಿಗೆ ತಗೊಂಡು ಹೋಗ್ತೀವಿ ಅಂತ ಇನ್ನೊಂದು. ಅವಾಗ ಸ್ವೀಟ್ ವಾಟರ್ ಇಲ್ಲದೆ ಇರುವಂಥ ಶರಾವತಿ ನದಿ ಆದರೆ ಅಲ್ಲಿ ಕುಮಟಕ್ಕೆ, ಇದು ಹೊನ್ನಾವರಕ್ಕೆ ನೀರು ತಗೊಂಡು ಹೋಗ್ತೀರಿ, ಮುರುಡೇಶ್ವರಕ್ಕೆ ನೀರು ತಗೊಂಡು ಹೋಗ್ತೀರಿ, ಎಲ್ಲಿ ಬೇಕಾದ್ರೂ ನೀರು ತಗೊಂಡು ಹೋಗ್ತೀರಿ. ಎಂಥದ್ದು ಜಲ್ ಜೀವನ್ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಮಾಡ್ತೀರಿ, ಅಷ್ಟದಕ್ಕೂ ಇವ್ರದ್ದು ನೀರು ಇಲ್ಲ. ಎಲ್ಲದೂ ಉಪ್ಪು ನೀರು. ಉಪ್ಪು ನೀರು ಸೋಸೋದು ಇನ್ನೂ ಸಿಸ್ಟಮ್ ನಮ್ಮಲ್ಲಿ ಬಂದಿಲ್ಲ. ನಮ್ಮ ರಾಜ್ಯದಲ್ಲಿ ಈ ಥರ ಪರಿಸ್ಥಿತಿನಲ್ಲಿ ಎಲ್ಲೂ ಅದ್ರ ಬಗ್ಗೆ ತಲೆ ಕೆಡಿಸ್ತೇ ಇಲ್ಲ, ಗೌರ್ಮೆಂಟೇ ತಲೆ ಕೆಡಿಸ್ತಿಲ್ಲ. ಹಾಗಾಗಿ ನೀವು ಈ ಯೋಜನೆಗಳನ್ನು ನೀವು ಯಾಕೆ ಮಾಡ್ತಾ ಇದ್ದೀರಿ, ಅಷ್ಟೆಲ್ಲ ಸಾವಿರ ಕೋಟಿಗಳನ್ನು ಯಾಕೆ ಹಾಕ್ತೀರಿ? ಮುಖ್ಯವಾಗಿ ಈಗಿನ ಸಂದರ್ಭದಲ್ಲಿ ಲ್ಯಾಂಡ್ ಸ್ಲೈಡ್, ಅದು ಭೂಗತ ಜಲವಿದ್ಯುತ್ ಯೋಜನೆ. ಸೊ ಈ ದೃಷ್ಟಿಯಿಂದ ಎಲ್ಲ ಕಡೆ ಭೂಕುಸಿತ ಆಗುವಂಥ ಸಂದರ್ಭದಲ್ಲಿ ನಾನು ಹೋಗಿ ಆ ಶರಾವತಿ ಅಭಯಾರಣ್ಯದೊಳಗೆ ಮಾಡ್ತೀನಿ. ಆ ಅಭಯಾರಣ್ಯದ ಪಾಪ ರೈತರಿಗೆ ತಾವು ವಾಪಸ್ಸು ಹೊರಗಡೆ ಹೋಗ್ತೀವಿ ಅಂದರೆ ಅವರಿಗೆ ಪರಿಹಾರ ಕೊಟ್ಟು ಕಳಿಸ್ಲಿಕ್ಕೆ ಆಗೋದಿಲ್ಲ. ಮಂಗನ ಕಾಯಿಲೆ ಬಂದು 20 ಜನ ಸತ್ತು ಹೋದರು. ಸೊ ಇಷ್ಟಿರುವಂಥ ಸಂದರ್ಭದಲ್ಲಿ ನಾವು ಮತ್ತೆ ಅದೇ ಪ್ರದೇಶಕ್ಕೆ ಹೋಗ್ತೀವಿ. ಅಲ್ಲಿ ಯಾರು ನಿಮ್ಮ ಧಾರಣಾ ಸಾಮರ್ಥ್ಯದ ಬಗ್ಗೆ ಪ್ರಸ್ತಾಪ ಮಾಡಿದೆ ನಾನು. 19ರಲ್ಲೇ ಶರಾವತಿ ಭೂಗತ ಜಲವಿದ್ಯುತ್ ಯೋಜನೆ ವಿಷಯದಲ್ಲಿ ನಾವು ಸರ್ವೆ ಮಾಡಲಿಕ್ಕೆ ಬಂದರು ಜೋಗ ಹತ್ರ, ಆ ಹೆಣ್ಣಿ ಹತ್ರ ಒಳಗಡೆ. ಅದಕ್ಕೆ ಡಾಕ್ಟರ್ ಟಿ.ವಿ. ರಾಮಚಂದ್ರ ಅವರು, ಡಾಕ್ಟರ್ ಕೇಶವ ಕೊರ್ಸೆಯವರು, ಸಾಗರದ ಕಾರ್ಯಕರ್ತರು, ಇಲ್ಲಿಯವರು ಎಲ್ಲರೂ ಹೋಗಿ ನಾವು ಆ ಸರ್ವೇನ ನಿಲ್ಲಿಸಿದ್ವಿ. ನೀವು ಮಳೆಗಾಲದಲ್ಲಿ ಸರ್ವೆ ಮಾಡ್ತಾ ಇದ್ದೀರಿ ಅಂತ ಸರ್ವೇನೇ ನಿಲ್ಲಿಸಿದ್ವಿ ಅವರಿಗೆ. ಸಾಗರ ಫಾರೆಸ್ಟ್ ಡಿವಿಷನ್ನು ಮತ್ತು ಸಿದ್ದಾಪುರ ಹೊನ್ನಾವರ ಫಾರೆಸ್ಟ್ ಡಿವಿಷನ್ನಿಗೆ ಬರ್ತದೆ. ಇದನ್ನು ಆಮೇಲೆ ಅವರು ಸರ್ವೆ ಪೂರ್ಣ ಮಾಡದೇನೆ ಒಂದು ಪ್ರಸ್ತಾವನೆ ಸಿದ್ಧಪಡಿಸಿ ರಿಪೋರ್ಟ್ ಮಾಡಿ ಮುಂದಕ್ಕೆ ಹೋದರು. ಅದು ಅಲ್ಲಿ ತಾತ್ಕಾಲಿಕವಾಗಿ ನಿಂತ್ಕೊಂಡಿತ್ತು. ಆ ಟೈಮ್ನಲ್ಲೇ ಅವ್ರಿಗೆ ಇದರದ ಅನಾಹುತ ಅಲ್ಲಿ ಸಾಗರದಲ್ಲಿ ಶರಾವತಿ ನದಿಗಾಗಿ ನೀವು ನಾವು ನೀವು ಹಿಂಗೆ ಹಲವಾರು ವೇದಿಕೆಗಳನ್ನು ಮಾಡ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಇಷ್ಟು ಇರಬೇಕಾದ್ರೆ ಇದಕ್ಕೆ ಅವರುಗಳು ಯಾರೂ ಸರಿಯಾಗಿ ಒಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾನೀಗ ಅದೇ ಹೇಳಿದೆ, ಅಘನಾಶಿನಿ ನದಿಗೆ ನಾವು 2018ರಲ್ಲಿ ಅವರು ಪ್ರಸ್ತಾಪ ಮಾಡಿದ್ರು, ಈಗ ಮಾಡಿಲ್ಲ ಸರ್. ಈ ವರ್ಷ ಮಳೆ ಸರಾಸರಿ 15-20 ವರ್ಷದ ನಾವು ತಗೊಂಡ್ರೆ ಎಲ್ಲಿದೆ? ಪೂರ್ಣ ನಮ್ಮದು ಸೂಪರ್ ಡ್ಯಾಮ್ ತುಂಬಿದ್ದು ಈ ವರ್ಷ ಬಿಟ್ಟರೆ ಇಷ್ಟು ವರ್ಷ ನಮ್ದು ಯಾವ ಡ್ಯಾಮ್ಸು ಫುಲ್ ಆಗಲಿಲ್ಲ. ಹಾಗಾಗಿ ಲಿಂಗನಮಕ್ಕಿ ಹೂಳು ತುಂಬ ಹೋಗುತ್ತೆ, ನೀರಿಲ್ಲ. ಸೊ ಅವಾಗ ಏನು ಮಾಡಬೇಕು ಅವರು? ಬೆಂಗಳೂರಿಗೆ ನೀರು ಕೊಡ್ತಿರೋ, ಶರಾವತಿ ಪಂಪ್ ಸ್ಟೋರೇಜ್ ಮಾಡ್ತಿರೋ, ಅಘನಾಶಿನಿ ಡ್ಯಾಮ್ ಕಟ್ಟು ಅಲ್ಲಿಂದ ನೀರು ತಗೊಂಡು ಹೋಗ್ತಿರೋ, ಏನು ಮಾಡ್ತಾರೆ ಅನ್ನೋದು ಅವರಿಗೆ ಗೊತ್ತಿಲ್ಲ. ಸೊ ಇದ್ರ ಮಧ್ಯದಲ್ಲಿ ನಮಗೆ ಅವರು ಸ್ಟಡಿ ರಿಪೋರ್ಟ್ಸ್ ಹೇಳ್ತಾರೆ ಅಂತ ಅಷ್ಟೇ ಅಲ್ಲ, ಆ ಭಾಗದಲ್ಲಿ ಮೊನ್ನೆ ಒಂಚೂರು ನೀರು ಬಂತು ಅಂತ ಹೇಳ್ತಾ ಇದ್ರು ಬಿಟ್ಟರೆ ಅಲ್ಲ 24 TMC ನೀರೇ ಇಲ್ಲ ಎತ್ತಿನಹೊಳೆಯಲ್ಲಿ. ನಾವು ನೋಡ್ಕೊಂಡೇ ಬಂದಿದ್ದೀವಿ, ಅದ್ರ ಬಗ್ಗೆ ಎಲ್ಲ ವರದಿ ಕೊಟ್ಟಿದ್ದೇವೆ. ಅಪ್ಪು ಭಾಳ ನೀರೇ ಇಲ್ಲ, ಕೆಳಗಡೆ ನೀರೇ ಬರೋದಿಲ್ಲ, ಅದು ಹಾಗೆ ಆಗಿದೆ. ಕುಮಾರಧಾರದಲ್ಲಿ ಕುಮಾರಧಾರ ಕಣಿವೆ ಉಳಿಸಿ ಅಂತ ಹೋರಾಟನೇ ಮಾಡ್ತಾ ಇದ್ದಾರೆ. ಇಷ್ಟು ಇರ್ಬೇಕಾದ್ರೆ ಮತ್ತೆ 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 ಅದನ್ನೇ ಹೇಳ್ಕೊಂಡು ಹೋಗ್ತಾರೆ. ಅದು ರಾಜಕೀಯದ ಬಗ್ಗೆ ನಾನು ಮಾತಾಡ್ತಿಲ್ಲ, ಅವರು ಏನು ಬೇಕಾದರೂ ಮಾಡಿ. ಮೊಟ್ಟ ಮೊದಲು ಅವು ಎತ್ತಿನಹೊಳೆ ಹೇಳುವಂಥದ್ದು ಬಹಳ ದೊಡ್ಡ ಫೇಲ್ಯೂರ್ ಇದೆ, ಅದರಿಂದನೇ ಬಹಳಷ್ಟು ಭೂಕುಸಿತ ಆಯಿತು ಅಂತ ವರದಿಗಳೇ ಬಂದಿದ್ದಾವೆ, ರಿಪೋರ್ಟ್ಸೇ ಬಂದಿದ್ದಾವೆ ಸಕಲೇಶ್ಪುರದಲ್ಲಿ. ಹೀಗೆ ಪ್ರತಿಯೊಂದು ಹಂತದಲ್ಲಿ ಇದೇ ನಮ್ಮ ಶರಾವತಿ, ನೀವು ಕಾರ್ಕಲ್ ದಾಟಿ ಭಟ್ಕಲ್ ರೋಡಲ್ಲಿ ಕೇವಲ 3 ಕಿಲೋಮೀಟರ್ಗೆ ಹೋದರೆ ಭೂಕುಸಿತ ಬಹಳ ಆಯಿತು. ಆ ಪ್ರದೇಶದಲ್ಲಿ ಸಿಕ್ಕಾಪಟ್ಟೆ ಯಾವ ಮಂಗನ ಕಾಯಿಲೆ ಬಂದಿದೆಯೋ ಅದೇ ಪ್ರದೇಶದಲ್ಲಿ ಸಿಕ್ಕಾಪಟ್ಟೆ ಭೂಕುಸಿತ ಆಗಿದೆ. ಅವ್ರಿಗೆ ಪಾಪ ಒಂದು ಪೈಸಾ ಎಂಥ ಪರಿಹಾರನೂ ಕೊಟ್ಟಿಲ್ಲ. ಆದರೆ ನಾವು ಇಂಥ ದೊಡ್ಡ ದೊಡ್ಡ ಯೋಜನೆ ತೆಗೆದುಕೊಳ್ಳಲಿಕ್ಕೆ ಹೋಗ್ತೇವೆ. ಅಲ್ಲಿ ಯಾವುದು ಪ್ರಾಜೆಕ್ಟ್ ಸೇರಿಲ್ಲ, ಪವರ್ ಲೈನ್ ಸೇರಿಲ್ಲ, ಅದರ ಸುತ್ತಮುತ್ತ ಇರುವಂತಹ ಪ್ರದೇಶಗಳು ಶರಾವತಿ ಅಭಯಾರಣ್ಯನೇ ಅಲ್ಲ ಅಂತ ಸುಳ್ಳು ಹೇಳ್ತಾರೆ. ಹೀಗಾಗಿ ಫಾರೆಸ್ಟ್ ಕ್ಲಿಯರೆನ್ಸು, ವೈಲ್ಡ್ ಲೈಫ್ ಕ್ಲಿಯರೆನ್ಸನ್ನು ನೀವು ಕೊಡಬಾರ್ದು ಅಂತ ನಾವು ಸರ್ಕಾರಕ್ಕೆ ಬಹಳಷ್ಟು ಒತ್ತಾಯ ಮಾಡಿದ್ದೇವೆ. ಕೇಂದ್ರ ಸರ್ಕಾರ ಟೀಮೇ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಪುನಃ ನಮ್ಮ ಜನಪ್ರತಿನಿಧಿಗಳು ಈ ವಿಷಯದಲ್ಲಿ ಮುಂದೆ ಬಂದು ಇವುಗಳು ಈ ಬೃಹತ್ ಯೋಜನೆಗಳು ಬರದೋದಂಗೆ ನೀವು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ಅಂತ, ಮತ್ತು ಈ ಪ್ರದೇಶದಲ್ಲಿ ಬೇಕಾದಂಥ ಸುಸ್ಥಿರ ಅಭಿವೃದ್ಧಿ ಯೋಜನೆನ ನೀವು ಜಾರಿ ಮಾಡಬೇಕು ಅಂತ ಇಷ್ಟು ಅಂಶಗಳನ್ನು ತಮ್ಮ ಗಮನಕ್ಕೆ ತಂದಿದ್ದೇನೆ.
ಈ ವೇಳೆ ವೃಕ್ಷಲಕ್ಷ ಆಂದೋಲನದ ವಿಶ್ವನಾಥ ಗಣಪತಿ ಬಿಸಲ್ಕೊಪ್ಪ ಇದ್ದರು. Canara Plus News, Sirsi.